ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಧಾರವಾಡ ಜಿಲ್ಲೆಯ ಪ್ರಶಾಂತ ನಗರದಲ್ಲಿಂದು ಕೇಂದ್ರದ ಯೋಜನೆಗಳ ಪ್ರಚಾರ ಅಭಿಯಾನ ನಡೆಸಲಾಯಿತು. ಈ ವೇಳೆ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಕೇಂದ್ರದ ಯೋಜನೆಗಳ ನೋಂದಣಿ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ಏರ್ಪಡಿಸಿದ್ದ ಆರೋಗ್ಯ ಶಿಬಿರಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದ್ದು, ನೂರಾರು ಮಂದಿ ಸಾರ್ವಜನಿಕರು ಆರೋಗ್ಯ ಪರಿಶೀಲನೆಗೆ ಒಳಗಾಗಿ ಚಿಕಿತ್ಸೆ ಪಡೆದುಕೊಂಡರು.
ಲೋನ್ ತಗೊಂಡ ಒಂದು ಕಾಯಿಪಲ್ಲೆ ವ್ಯಾಪಾರ ಮಾಡ್ಕೊಂಡ
ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮಿ, ಪಿಎಂ ಸ್ವನಿಧಿ ಯೋಜನೆಯಿಂದ ಸಾಲ ಪಡೆದು ಬೀದಿ ಬದಿ ವ್ಯಾಪಾರವನ್ನು ಆರಂಭಿಸಲು ಸಹಾಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಭಾಳ ಅನುಕೂಲ ಮಾಡಿಕೊಟ್ರಿ ಸರ್ ನಮಗ ಕೆನರಾ ಬ್ಯಾಂಕಿನ ಸರ್. ಇನ್ನೂ ಒಂದಷ್ಟು ಮಂದಿ ಇದ್ರೂನು ಮಾಡಿ ನಮ್ಮ ಬ್ಯಾಂಕಿನ ಹೆಸರನ್ನು ತರ್ಬೇಕು ನೀವು ಅಂತ ಅಂದು ಹೇಳಿದ್ರು ಸರ್. ಆಮೇಲಿಂದ ನಮಗ ಒಳ್ಳೆ ಅನುಕೂಲ ಆತ್ರಿ ಸರ್. ಪ್ರಧಾನ ಮಂತ್ರಿ ಮೋದಿ ಜಿ ಅವರು ನಮಗ್ ಭಾಳ ಅನುಕೂಲ ಮಾಡಿಕೊಟ್ಟಾರಿ ಸರ್.
ಮಾಡ್ಬೇಕಂತ ಹೇಳಿ
ಮತ್ತೋರ್ವ ಫಲಾನುಭವಿ ಉಮಾ, ಮುದ್ರಾ ಯೋಜನೆಯಡಿ ಇಪ್ಪತ್ತು ಸಾವಿರ ಸಾಲ ಸೌಲಭ್ಯ ಪಡೆದುಕೊಂಡು ವ್ಯಾಪಾರವನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಾಗಿದೆ, ಆರ್ಥಿಕವಾಗಿ ಸಬಲರಾಗಿದ್ದೇವೆ ಎಂದು ತಿಳಿಸಿದರು.
ನಮಗೆ ಇಪ್ಪತ್ತು ಸಾವಿರ ರೂಪಾಯಿ ಲೋನಿಂದ ಚೆಕ್ ಕೊಟ್ಟಾರ್ರಿ. ನಮ್ಗೆ ಒಟ್ಟು ಒಳ್ಳೇದು ಮಾಡ್ಯಾರ್ರಿ ನಮ್ಮ ಪ್ರಧಾನಮಂತ್ರಿ ಅವರು. ಕೇಂದ್ರ ಸರ್ಕಾರದಿಂದ ನಮ್ಗೆ ಭಾಳ ಒಳ್ಳೇದಾಗೈತಿ. ಈಗ ಒಂದು ವ್ಯಾಪಾರದಿಂದ ನಾವು ಒಂದು ಜೀವನಾನ ಸರಳವಾಗಿ ಮಾಡ್ಬೋದು ಅಂತ ಹೇಳಿ ನಾವೊಂದು ಯೋಜನೆಗೆ ಟ್ರೈ ಮಾಡಿದ್ದೇವೆ. ಅದರ ಪ್ರಕಾರ ನನಗೆ ಇವತ್ತು ಚೆಕ್ಕನ್ನು ಕೊಟ್ಟಾರೆ.
ಅದು ಇದು
ಇನ್ನೋರ್ವ ಫಲಾನುಭವಿ ಮರಿಯಪ್ಪ ಹರಿಜನ, ಬ್ಯಾಂಕ್ ಮೂಲಕ ಮುದ್ರಾ ಯೋಜನೆಯಡಿ ಸಾಲ ಪಡೆದು ತರಕಾರಿ ಅಂಗಡಿಯನ್ನು ಆರಂಭಿಸಿ ಉತ್ತಮ ವ್ಯಾಪಾರ ಹೊಂದಲು ಸಾಧ್ಯವಾಗಿದ್ದು, ಜೀವನ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಮುಂದೆ ನನ್ನ ಜೀವನ ಚೆನ್ನಾಗಿ ಹೊಂಟಿದೆ ನಂದು. ಮುಂದಾದರೂ ಅದರಿಂದ ಬ್ಯಾಂಕ್ನವರಿಂದ ನಾನು ಚೆನ್ನಾಗಿ ಬದುಕ್ತಾ ಇದ್ದೇನೆ. ಪಿ ಎಮ್ ಸೋನಿಲಿಂದ ನನಗೆ ಕೋವಿಡ್ ಒಳಗೆ ಭಾಳ ತ್ರಾಸಿತ್ತು. Narendra modi ನನಗೆ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ.